ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದು ಪ್ರತಿ ವರ್ಷ ನಡೆಯುವಂಥ ಸಂಪ್ರದಾಯ ಇದು. NarendraModi ಅವರು ಈ ಹೊಸತಾಗಿ ಯಾರು ಮುಖ್ಯಮಂತ್ರಿಗಳು ಬರ್ತಾರೋ ಅವರೆಲ್ಲರನ್ನ ಸೇರಿಸಿ ಒಂದು ಸಭೆಯನ್ನು ಕರೀತಾರೆ, ಮುಖ್ಯಮಂತ್ರಿ ಪರಿಷತ್ ಅಂತ ಅದರ ಹೆಸರು. ಈ ಮುಖ್ಯಮಂತ್ರಿ ಪರಿಷತ್ತಲ್ಲಿ ಮುಖ್ಯಮಂತ್ರಿಗಳಿರ್ತಾರೆ, ಉಪಮುಖ್ಯಮಂತ್ರಿಗಳಿರ್ತಾರೆ, ರಾಷ್ಟ್ರೀಯ ಅಧ್ಯಕ್ಷರು ಇರ್ತಾರೆ, AmitShah ಅವರು ಇರ್ತಾರೆ, ಜೊತೆಗೆ ಕೆಲವೊಂದು ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಇದರಲ್ಲಿರ್ತಾರೆ. ಆಯಾ ರಾಜ್ಯಗಳ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಚರ್ಚೆ ಆಗತ್ತೆ. ಜೊತೆಗೆ ಪಕ್ಷದ ಏನಾದರೂ ಆಂತರಿಕ ವಿಚಾರ ಇದ್ದರೆ ಒನ್ ಟು ಒನ್ ಮಾತಾಡುವಂಥ ಅವಕಾಶವನ್ನು ಕಲ್ಪಿಸಿಕೊಡಲಾಗತ್ತೆ NarendraModi ಅವರ ಜೊತೆಗೆ. ತುಂಬ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡು ಅತ್ಯಂತ ಫ್ರೂಟ್ಫುಲ್ಲಾಗಿ NarendraModi ಅವರು ನಡೆಸುವಂಥ ಮುಖ್ಯಮಂತ್ರಿ ಪರಿಷತ್ ಸಭೆ. ಈ ಬಾರಿ ನೀತಿ ಆಯೋಗದ ಸಭೆಯ ಜೊತೆ ಇದನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಬಾರಿ ವಿಶೇಷತೆ ಏನಿತ್ತು? ಈ ಬಾರಿ ವಿಶೇಷತೆ ಏನಪ್ಪ ಅಂತಂದರೆ, ಉತ್ತರ ಪ್ರದೇಶದಲ್ಲಿ ನಡೀತಾ ಇರುವಂಥ ಆಂತರಿಕ ಸಂಘರ್ಷಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನು ಹಾಡಬೇಕು. ಹೀಗಾಗಿ ಎಲ್ಲ ಎಡಚರ ಯೂಟ್ಯೂಬ್ ಚಾನೆಲ್ಗಳು ಮತ್ತು ವಿಪಕ್ಷಗಳೆಲ್ಲ ಕಾದು ಕುಳಿತಿದ್ವು. ಈ ಬಾರಿ ಭಾರತೀಯ ಜನತಾ ಪಾರ್ಟಿಯ ವರಿಷ್ಠ ಮಂಡಳಿ ಯಾವ ತೀರ್ಮಾನವನ್ನು ಕೈಗೊಳ್ಳುತ್ತೆ, NarendraModi ಅವರು ಇದರ ಕುರಿತಾಗಿ ಏನು ಹೇಳ್ತಾರೆ? ಏಕೆಂದರೆ KeshavPrasadMaurya ಅವರು ಯಾವ ರೀತಿ ತಮ್ಮನ್ನು ತಾವು ಬಿಂಬಿಸ್ಕೋತಾ ಇದ್ರು ಅಂದರೆ, ಉತ್ತರ ಪ್ರದೇಶದಲ್ಲಿ ಆದಂಥ ವೈಫಲ್ಯಕ್ಕೆ ನೇರವಾಗಿ ಯೋಗಿ ಆದಿತ್ಯನಾಥ್ ಕಾರಣ. ಯೋಗಿ ಆದಿತ್ಯನಾಥ್ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಬಂದವರು ಆಗಿರೋದ್ರ ಬಂದವರು ಅಲ್ಲದೇ ಇರೋದರಿಂದಾಗಿ ಅವರ ಜಾಗಕ್ಕೆ ತಾನು ವಿಶ್ವ ಹಿಂದೂ ಪರಿಷತ್ತಿಂದ ಬಂದಂಥ KeshavPrasadMaurya ತಾನು ಅಲ್ಲಿ ಪ್ರತಿಷ್ಠಾಪನೆಗೊಳ್ಳಬೇಕು ಮುಖ್ಯಮಂತ್ರಿ ಸ್ಥಾನಕ್ಕೆ ಅನ್ನುವಂಥ ಒಂದು ಭ್ರಮೆಯಲ್ಲಿದ್ದಂಥ ಮನುಷ್ಯ. ಹೀಗಾಗಿ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟದ್ದು, ಸಂಘಟನೆ ದೊಡ್ಡದು, ಅಧಿಕಾರ ಅಲ್ಲ ಅಂತ. ಇದು ಯಾವ ರೀತಿ ವೈರಲ್ ಆಯಿತು ಅಂತಂದರೆ, ಹಾಗಾದರೆ ಈ ಸಂಘಟನೆಯಿಂದ ಬಂದಂಥ ಮನುಷ್ಯ KeshavPrasadMaurya ಈತ ಕಾರ್ಯಕರ್ತರ ಪರವಾಗಿ ಧ್ವನಿಯನ್ನೆತ್ತಿದ್ದಾನೆ ಮತ್ತು ಈತನಿಗೆ ಈ ಬಾರಿ ಮುಖ್ಯಮಂತ್ರಿ ಪದವನ್ನು ಕೊಡ್ತಾರೆ, ಮುಂದೆ ಎರಡು ಸಾವಿರದ ಇಪ್ಪತ್ತೇಳರ ಚುನಾವಣೆಯಲ್ಲಿ ಈತನಿಗೆ ಮನ್ನಣೆಯನ್ನು ನೀಡಲಾಗತ್ತೆ, ಅಗ್ರಮಾನ್ಯ ಪಟ್ಟ ದೊರೆಯತ್ತೆ ಹಾಗಂತ ಹೇಳಲಾಗ್ತಾ ಇದೆ. ಹೀಗೆ KeshavPrasadMaurya ಅವನ್ನ ಎತ್ತಿ ಕೂರಿಸಿದ್ಯಾರು, ಕುಮ್ಮಕ್ಕು ಕೊಟ್ಟಿದ್ಯಾರು ಅಂತ ನೋಡಲಾಗಿ AmitShah ಅವರ ಹೆಸರನ್ನು ಹೇಳಲಾಗ್ತಾ ಇತ್ತು. AmitShah ಅವ್ರಿಗೆ ಯೋಗಿ ಆದಿತ್ಯನಾಥ್ ಈ ರೀತಿ ಜನಪ್ರಿಯಗೊಳ್ತಾ ಇರೋದನ್ನು ಸಹಿಸ್ಲಿಕ್ಕಾಗ್ತಾ ಇಲ್ಲ. ನೋಡಿ ಯಾವ ರೀತಿ ನರೇಟಿವನ್ನು ಸೃಷ್ಟಿಸಲಾಗತ್ತೆ ಅಂತ. ಇದು ಕೇವಲ ವಿಪಕ್ಷ ಮಾತ್ರ ಅಲ್ಲ, ಭಾರತೀಯ ಜನತಾ ಪಾರ್ಟಿಯವರು ಇದೇ ಮಾತು ಹೇಳ್ತಾ ಇದ್ದದ್ದು. AmitShah ಅವರೇ ಸ್ವತಃ KeshavPrasadMauryaಗೆ ಹೇಳಿ, ಈ ರೀತಿ ನಾನು ಒಳಗಡೆ ಆಂತರಿಕ ಸಂಘರ್ಷ ಮಾಡು, ನಾನು ನೋಡ್ಕೋತೇನೆ ಅಂತ. ಕಾಂಗ್ರೆಸ್ನಲ್ಲಿ ಈ ಒಂದು ಸಂಪ್ರದಾಯ ಇದೆ, ಯಾವುದಾದ್ರೂ ಮುಖ್ಯಮಂತ್ರಿ ಬಂದಂಥ ಸಂದರ್ಭದಲ್ಲಿ ಆತ ಸರಿಯಾಗಿ ದುಡ್ಡನ್ನು ಕಳಿಸ್ತಾ ಇರಲಿ, ನಿಯಮಿತವಾಗಿ ಎ ಟಿ ಎಂ ಕೆಲಸ ನಡೀತಾ ಇರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಆತ ನೆಮ್ಮದಿಯಾಗಿರ್ಲಿಕ್ಕೆ ಬಿಡೋದಿಲ್ಲ.
ಕಾವಲಿಯ ಮೇಲೆ ಕೂತಿರ್ಬೇಕು ಅವನು, ದಗ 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 ಕೆಳಗಡೆ ಹೊತ್ಕೋತಾ ಇರಬೇಕು. ಯಾವುದೋ ಒಬ್ಬ ಉಪಮುಖ್ಯಮಂತ್ರಿ ಅಥವಾ ಯಾರೋ ಒಬ್ಬ ಮಹತ್ವಾಕಾಂಕ್ಷಿ, ಯಾರೋ ಒಬ್ಬ ಬಂಡಾಯಗಾರನ ತಯಾರು ಮಾಡ್ತಾರೆ. ಆತ ದಿಲ್ಲಿಗೆ ಬಂದು ಹೋದ ತಕ್ಷಣ ಈ ಮುಖ್ಯಮಂತ್ರಿಗೆ ಟೆನ್ಷನ್ ಶುರು ಆಗುತ್ತೆ. ಈತ ಥೈಲಿ ಹಿಡ್ಕೊಂಡು ಹೋಗ್ಬೇಕು ಹೈಕಮಾಂಡ್ ಎದುರಿಗೆ ಹೋಗಿ ಚೀಲ ಇಟ್ಟು ನೋಡಿ ನಮಸ್ಕಾರ ಮಾಡಿ, ಪಾದಸ್ಪರ್ಶ ಮಾಡಿ, ಚರಣಸ್ಪರ್ಶ ಮಾಡಿ ಬರುವಂಥದ್ದು. ಪಂಜಾಬದಲ್ಲಿ ನೋಡಿದ್ರಿ ನೀವು, ಕ್ಯಾಪ್ಟನ್ ಅಮರಿಂದರ್ ಸಿಂಗ್ ಅವ್ರನ್ನ ಯಾವ ರೀತಿ ಲಗಾಟಿ ಹೊಡಿಸಿದ್ರು ಕಳೆದ ಬಾರಿ, ಪಕ್ಷ ಹೇಗೆ ಲಗಾಟಿ ಹೊಡಿತು ಅಂತ ನೋಡಿದ್ರಿ. ಅದೇ ರೀತಿ ಕರ್ನಾಟಕದಲ್ಲಿ ಮುಂದೆ ಡಿ ಕೆ ಶಿವಕುಮಾರ್ ಅವರಿಗೆ ಅದೇ ರೀತಿಯಾದಂಥ ಭಿನ್ನಮತೀಯರಾಗಲಿಕ್ಕೆ ವ್ಯವಸ್ಥೆ ಮಾಡಲಾಗತ್ತೆ. ಸಿದ್ದರಾಮಯ್ಯ ಅವರಿಗೆ ತಳಮಳ ಶುರುವಾಗ ಹಾಗೆ ಮಾಡಲಾಗ್ತದೆ. ನೋಡ್ತಾ ಇರಿ, ದಿನ ಕಳೆದ ಮೇಲೆ ಕಾಂಗ್ರೆಸ್ಸಿನ ಸಂಸ್ಕೃತಿ ಅದು. ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದೇ ರೀತಿ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಒಂದು ದೊಡ್ಡ ನರೇಟಿವನ್ನು ಸೃಷ್ಟಿ ಮಾಡಲಾಯಿತು. ಆ ಹಿನ್ನೆಲೆಯಲ್ಲಿ ನೀತಿ ಆಯೋಗದ ಸಭೆಗೆ ಬಂದಂಥ ಯೋಗಿ ಆದಿತ್ಯನಾಥ್ಗೆ NarendraModi ಅವರನ್ನ ಭೇಟಿಯಾಗುವಂಥ ಒಂದು ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ಜೊತೆಗೆ ಮುಖ್ಯಮಂತ್ರಿ ಪರಿಷತ್ನ ಸಭೆ, ಕೇವಲ ಯೋಗಿ ಆದಿತ್ಯನಾಥ್ ಬರಲ್ಲ, ಜೊತೆಗೆ ಇಬ್ಬರು ಉಪಮುಖ್ಯಮಂತ್ರಿಗಳು ಬರ್ತಾರೆ, ಅದರಲ್ಲಿ KeshavPrasadMaurya ಕೂಡ ಬರ್ತಾರೆ. ಈ ಯಾರು ಅಮಿತ್ ಶಾ ಹೆಸರನ್ನ ಹೇಳ್ಕೊಳ್ತಾ ಓಡಾಡ್ತಾ ಇದ್ರಲ್ಲ, ಅಮಿತ್ ಶಾನೇ ಈ ರೀತಿ ಮಾಡ್ತಾ ಇದ್ದಾರೆ ಅಂತ. ಮಜಾ ಅಂದರೆ ನಿಜವಾದ ವಿಷಯ ಏನಂದರೆ, ಅಮಿತ್ ಶಾ ಈ ಮನುಷ್ಯನ ಕೇಶವ ಪ್ರಸಾದ್ ಮೌರ್ಯಗೆ ಅಪಾಯಿಂಟ್ಮೆಂಟೇ ಕೊಡಲಿಲ್ಲ. ಈತ ಕೇವಲ ಮತ್ತು ಕೇವಲ JPNadda ಅವ್ರನ್ನ ಭೇಟಿಯಾಗಿ ಹೋಗಿದ್ದು, ಅದು ಹದಿನೈದು ದಿನಗಳ ಹಿಂದೆ. ಅದು ಹಿತ್ತಲ ಬಾಗಿಲಿಂದ ಓಡಿ ಹೋದಂಥ ಮನುಷ್ಯ. ಯಾವಾಗ ನಿನ್ನೆ ಈ ರೀತಿ ಸಭೆಗೆ ಈತ ಬರಬೇಕಾಗತ್ತೋ ಕೇಶವ ಪ್ರಸಾದ್ ಮೌರ್ಯಗೆ ಮುಖ ಇಷ್ಟ ಆಗಿರುತ್ತೆ. NarendraModi ಅವರು ಏನು ಮಾಡ್ತಾರೆ, ಯೋಗಿ ಆದಿತ್ಯನಾಥನ ಪಕ್ಕದಲ್ಲಿ ಕೂಡ್ಸ್ಕೋತಾರೆ. ಫಸ್ಟ್ ತಾವು ಎದುರು ಕೂಡ್ತಾರೆ, ಪಕ್ಕದಲ್ಲಿ ಒಬ್ಬರು, ಅದ್ರ ಪಕ್ಕದಲ್ಲೇ ಯೋಗಿ ಆದಿತ್ಯನಾಥ್. ತಮ್ಮ ಒಂದು ಫೋಟೋದ ಮೂಲಕ ನರೇಟಿವನ್ನು ಸೃಷ್ಟಿ ಮಾಡೋದು ಹೇಗೆ ಅಂತ NarendraModi ತುಂಬ ಚೆನ್ನಾಗಿ ಗೊತ್ತಿದೆ. ಎರಡು ಸಾವಿರದ ಇಪ್ಪತ್ತೆರಡು ಸ ಚುನಾವಣೆಯ ಸಂದರ್ಭದಲ್ಲಿಯೂ ಇದೇ ರೀತಿ NarendraModi ಅವರಿಗೆ ಯೋಗಿ ಆದಿತ್ಯನಾಥ್ ಅವರು ಬೆಳೀತಾ ಇರೋದು ಇಷ್ಟ ಆಗ್ತಾ ಇಲ್ಲ, ತನಗಿಂತ ಹೆಚ್ಚು ಪ್ರಚಾರ ಪಡೀತಾ ಇದ್ದಾರೆ. ಆದ್ದರಿಂದ ಈ ಬಾರಿ ಯೋಗಿ ಆದಿತ್ಯನಾಥ್ಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಬಿಂಬಿಸಲಾಗೋದಿಲ್ಲ, ಈ ಸಲ ಯೋಗಿ ಇರೋದಿಲ್ಲ ಅಂತ ದೊಡ್ಡದಾಗಿ ನರೇಟಿವ್ ಸೃಷ್ಟಿ ಮಾಡಿದರು. NarendraModi ಅವರು ಬೇರೆ ಏನೂ ಮಾಡಲಿಲ್ಲ. ಕಾರಿಡಾರಲ್ಲಿ ಯೋಗಿ ಆದಿತ್ಯನಾಥ್ ಬೆನ್ನ ಮೇಲೆ ಕೈ ಹಾಕ್ಕೊಂಡು ಒಂದು ನಾಲ್ಕು ಹೆಜ್ಜೆ ನಡೆದು ಫೋಟೋ ಶೂಟ್ ಮಾಡಿದರು, ಅಷ್ಟೇ ಕ್ಲೋಸ್. ಅವತ್ತಿಗೆ ಆ ಭಿನ್ನಮತೀಯರ ಧ್ವನಿ ಅಡಗಿ ಹೋಯಿತು. ಈ ಬಾರಿಯೂ ಅದೇ ಕೆಲಸವನ್ನು ಮಾಡ್ತಾರೆ. ಮುಖ್ಯಮಂತ್ರಿ ಪರಿಷತ್ತಲ್ಲಿ ಪಕ್ಕದಲ್ಲಿ ಯೋಗಿ ಆದಿತ್ಯನಾಥ್ ಕುತ್ಕೊಳ್ಳಿ ಕೇಳ್ತಾರೆ. ಕೇಶವ ಪ್ರಸಾದ್ ಮೌರ್ಯಗೆ ಕ್ಯಾರೆ ಅಂತ ಹೇಳೋದಿಲ್ಲ, JPNadda ಮೂಲಕ ಹೇಳಿಸ್ತಾರೆ, ನೋಡಪ್ಪ ನಿನ್ನ ಕೆಲಸವನ್ನು ನೀನು ಮಾಡ್ಕೊಂಡು ಹೋಗು, ನೀನು ಸೋತ ಸಂದರ್ಭದಲ್ಲಿಯೂ ಕೂಡ ನಿನಗೆ ಉಪಮುಖ್ಯಮಂತ್ರಿ ಹುದ್ದೆಯನ್ನು ಕೊಟ್ಟಿದ್ದೀವಿ, ಒಂದು ಜಾತಿಯನ್ನು ಪ್ರತಿನಿಧಿಸ್ತಾ ಇದೆಯಾ ಅನ್ನೋಂಥ ಕಾರಣಕ್ಕೋಸ್ಕರ ಪಕ್ಷವನ್ನು ಬಲಿ ಕೊಡಲಿಕ್ಕೆ ಆಗೋದಿಲ್ಲ, ನೀನು ಈ ರೀತಿ ಮಾತನಾಡಿಕೊಂಡು ಓಡಾಡೋದ್ರಿಂದ ಮುಂದೆ ಬರುವಂಥ ಹತ್ತು ಉಪ ವಿಧಾನಸಭಾ ಚುನಾವಣೆಗಳಲ್ಲಿ ಭಾಳ ದೊಡ್ಡ ಏಟಾಗತ್ತೆ, ನೇರವಾಗಿ ಹೋಗಿ ಪಕ್ಷದ ಕೆಲಸವನ್ನು ಮಾಡು, ಸಂಘಟನೆ ಬಗ್ಗೆ ಅಷ್ಟು ಆಸಕ್ತಿ ಇದ್ದರೆ ಸಂಘಟನೆಗೆ ನಿನ್ನ ಜವಾಬ್ದಾರಿ ಕೊಡ್ತೀವಿ ಅಂತ. ಯಾವಾಗ ಈ ಮಾತನ್ನು ಹೇಳಲಾಗುತ್ತೋ ಕೇಶವ ಪ್ರಸಾದ್ ಮೌರ್ಯ ಮೌರ್ಯ ಅವರ ಜಂಘಾಬಲವೇ ಉಡುಗಿ ಹೋಗತ್ತೆ.
ಹುಡುಗಿ ಹೋಗೋದು ಅಷ್ಟೇ ಅಲ್ಲ, ಮುಂದೆ ಹೆಚ್ಚು ಕಮ್ಮಿ ಆದರೆ ಕ್ರಮ ಕೈಗೊಳ್ತಾರೆ ಅನ್ನುವಂಥ ಒಂದು ವಾರ್ನಿಂಗನ್ನು ಕೊಡಲಾಗತ್ತೆ. ಆದರೆ ಇಷ್ಟೆಲ್ಲ ನಡೆದರೂ ಕೂಡ ಯೋಗಿ ಆದಿತ್ಯನಾಥ್ ಒಂದು ಚೂರು ಕೂಡ ವಿಚಲಿತರಾಗಿರೋದಿಲ್ಲ. ಈ ಸಭೆ ಅವರಿಗೆ ಮಹತ್ವದ ಸಭೆ ಅನಿಸೋದೇ ಇಲ್ಲ. ಒಂದು ಶಿಷ್ಟಾಚಾರ ಕರೆದಿದ್ದಾರೆ ಮುಖ್ಯಮಂತ್ರಿ ಪರಿಷತ್ತು, ತನ್ನ ಕೆಲಸಗಳೇನು ಹೇಳಬೇಕು ಅನ್ಕೋತಾರೆ ವಿನ ಇಷ್ಟು ದಿವಸ ಎಲ್ಲ ಇದನ್ನು ಮಾಡಿದರೂ ಕೂಡ, ಅವರ ವಿರುದ್ಧ ಬನ್ನಿಮತ್ತೆಯರಾಗಿ ಬಣವನ್ನು ಮಾಡಿ ಎಲ್ಲ ಮಾಡಿದರೂ ಕೂಡ ಎಂದೂ ಕೂಡ ಒಂದು ಚಕಾರ ಶಬ್ದವನ್ನು ಯೋಗಿ ಆದಿತ್ಯನಾಥ್ ಮಾತಾಡೋದಿಲ್ಲ. ಅಷ್ಟೇ ಅಲ್ಲ, KeshavPrasadMaurya ಏನು ಗುಂಪು ಕಟ್ಕೊಂಡು ಓಡಾಡ್ತಾ ಇದ್ರಲ್ಲ, ಯೋಗಿ ಆದಿತ್ಯನಾಥ್ ಒಂದೇ ಒಂದು ದಿವಸ ತನ್ನ ಗುಂಪು ಅಂತ ಯಾರ ಜೊತೆ ಗುರುತಿಸಿಕೊಳ್ಳಿಕ್ಕೆ ಹೋಗಲಿಲ್ಲ. ಮಜಾ ಅಂದರೆ ಯಾವ ಜೂನ್ ನಾಲ್ಕಕ್ಕೆ ಚುನಾವಣಾ ಫಲಿತಾಂಶ ಬರುತ್ತೋ ಇಡೀ ದೇಶದಲ್ಲಿ ಎಲ್ಲರಿಗಿಂತ ಮುಂಚೆ ಸಭೆ ಮಾಡಿ ಯಾಕೆ ಸೋತಿದ್ದೇವೆ ಅನ್ನುವಂಥ ಕುರಿತು ಚರ್ಚೆ ಮಾಡಿದಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಮೊದಲು ಯೋಗಿ ಆದಿತ್ಯನಾಥ್. ಬೇಕಾದರೆ ಗಮನಿಸಿ ನೋಡಿ ನೀವು. ಅಷ್ಟೇ ಅಲ್ಲ, ಯಾವಾಗ ಸಂಸದೀಯ ಸಭೆಯನ್ನು ಕರೆಯಲಾಗತ್ತೋ, ಸಂಸತ್ತರಾಗಿ ಹೊಸ ಸಂಸತ್ತರು ಚು ಚುನಾಯಿತರಾಗಿ ಬಂದವ್ರದ್ದು ಒಂದು ಸಭೆಯನ್ನು ಮಾಡಲಾಯಿತು, ಅದ್ಧೂರಿ ಸಮಾರಂಭ ನಡೀತು. ಆ ಸಂದರ್ಭದಲ್ಲಿ ನಿತೀಶ್ ಕುಮಾರಿಂದ ಹಿಡಿದು ಚಂದ್ರಬಾಬು ನಾಯ್ಡುವಿಂದ ಹಿಡಿದು ಎಲ್ಲರೂ ಬಂದಿರ್ತಾರೆ. ಅತ್ಯಂತ ಮ್ಲಾನವದನರಾಗಿ ಕೂತಂಥ ವ್ಯಕ್ತಿ ಯಾರಾದರೂ ಇದ್ದರೆ, ಯಾವುದೇ ಕಳೆಯಲ್ಲ, ಯಾವುದೇ ಖುಷಿ ಇಲ್ಲದೆ ತುಂಬ ಬೇಸರದಲ್ಲಿದ್ದ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಯೋಗಿ ಆದಿತ್ಯನಾಥ್. ಉಳಿದವ್ರೆಲ್ಲ ನಿತೀಶ್ ಕುಮಾರ್ ಹೇಳ್ತಾರೆ, ವಿಪಕ್ಷದವ್ರು ಇವತ್ತಿನವ್ರಿಗೆ ಏನು ಕೆಲಸ ಮಾಡಿದ್ದಾರೆ, ಅವು ಅಭಿವೃದ್ಧಿ ಅನ್ನೋದು ಏನಾದರೂ ಇದ್ದರೆ NarendraModi ಮಾಡುವಂಥದ್ದು ಅಂತ ಅವ್ರು ಹೇಳ್ತಾರೆ. ಚಂದ್ರಬಾಬು ನಾಯ್ಡು ಹೇಳ್ತಾರೆ, ಈ ದೇಶಕ್ಕೋಸ್ಕರ ನಾನು ಮೋದಿ ಬೇಕೇ ಬೇಕು ಅಂತ ಹೇಳ್ತಾರೆ. ಎಲ್ಲರಲ್ಲಿಯೂ ಸಂಭ್ರಮ ಇರುತ್ತೆ ನಮ್ಮದೇ ಸರ್ಕಾರ ಅಂತ. ಯೋಗಿ ಆದಿತ್ಯನಾಥ್ ಮಾತ್ರ ಆ ಹುರುಪಿನಲ್ಲಿರೋದಿಲ್ಲ, ಆ ಉಮೇದಿನಲ್ಲಿರೋದಿಲ್ಲ. ಆತನಿಗೆ ಈ ಫಲಿತಾಂಶ ಇದೆಯಲ್ಲ, ಅದು ಇನ್ನಿಲ್ಲದ ಹಾಗೆ ಕಳವಳವನ್ನು ಉಂಟು ಮಾಡಿಬಿಟ್ಟಿರ್ತದೆ. ಇದನ್ನು ಹೇಗೆ ರಿಪೇರಿ ಮಾಡಬೇಕು ಅಂತ ಆಲೋಚನೆ ಮಾಡ್ತಾ ಇರ್ತಾರೆ ವಿನ ಬೇರೆ ಏನನ್ನೂ ತಲೆ ಕೆಡಿಸ್ಕೊಳ್ಳೋಕೆ ಹೋಗಿರೋದಿಲ್ಲ. ಯೋಗಿ ಆದಿತ್ಯನಾಥ್ ವಿಶೇಷತೆ ಇರೋದೇ ಅಲ್ಲಿ. ಯಾಕೆ ಇವತ್ತವರು ಇಡೀ ದೇಶದಲ್ಲಿ ಒಬ್ಬ ಮಾದರಿಯ ಮುಖ್ಯಮಂತ್ರಿ ಆಗಿದ್ದಾರೆ ಅಂದರೆ ಕೇವಲ ಬುಲ್ಡೋಸರ್ ಹಚ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲ, ಅಥವಾ ಯಾವುದೋ ಜಿಹಾದಿ ಕಾನೂನು ತಂದುಬಿಡ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲ, ಅಥವಾ ರೌಡಿಗಳನ್ನೆಲ್ಲ ಮಟ್ಟ ಹಾಕಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲ. ಈತನ ಆಡಳಿತ ವ್ಯವಸ್ಥೆ ಇದೆಯಲ್ಲ, ಅದು ಉಳಿದ ಎಲ್ಲರಿಗಿಂತ ಭಿನ್ನವಾಗಿದೆ ಮತ್ತು ನಿಸ್ಪೃಹವಾಗಿದೆ, ನಿರಪೇಕ್ಷವಾಗಿದೆ ಮತ್ತು ರಾಜ್ಯದ ಹಿತಾಸಕ್ತಿ ಬಿಟ್ಟರೆ ಬೇರೆ ಆಲೋಚನೆ ಮಾಡಿ ಗೊತ್ತಿಲ್ಲ. ಅವ್ರು ರಾಜಕೀಯ ಮಾಡಲ್ಲ ಮನುಷ್ಯ, ಅಬ್ಸಲ್ಯೂಟ್ಲಿ ರಾಜಕೀಯವನ್ನೇ ಮಾಡಲಾರದಂಥ ಸಂತ ಆಯ್ತ. ಹೀಗಾಗಿ ಯಾರೋ ಅಲ್ಲಿ KeshavPrasadMaurya ಯಾರೋ ಸಣ್ಣದಾಗಿ ರಾಜಕೀಯ ಮಾಡ್ಕೋತಾರೆ ಅಂದರೆ ತಲೆ ಕೆಡ್ಸ್ಕೊಳಕ್ಕೆ ಹೋಗೋದೇ ನಷ್ಟ ಆಗೋದು ಯಾರಿಗೆ? ಭಾರತೀಯ ಜನತಾ ಪಾರ್ಟಿ. ಯೋಗಿ ಆದಿತ್ಯನಾಥ್ಗೆ ಇವತ್ತು ಡಿಸ್ಟರ್ಬ್ ಆದರೆ ತೊಂದರೆ ಆಗೋದು ಯಾರಿಗೆ? ಭಾರತೀಯ ಜನತಾ ಪಾರ್ಟಿಗೆ. ಭಾರತೀಯ ಜನತಾ ಪಾರ್ಟಿ ಇಂಥ ದೊಡ್ಡದಾದಂಥ ಒಂದು ಬಂಡವಾಳವನ್ನು ಯಾವ ಹಾಳು ಮಾಡ್ಕೊಳ್ಳಿಕ್ಕೆ ಸಾಧ್ಯನಾ? ಇವತ್ತು ನಂಬರ್ ಟೂ ಸ್ಥಾನದಲ್ಲಿ ಯಾರಿದ್ದಾರೆ ಜನಪ್ರಿಯತೆಯ ನಿಟ್ಟಿನಲ್ಲಿ ಹೇಳಿದರೆ? ಹಾಗೆ ನೋಡಿದರೆ ಮೋದಿ ಮೋದಿ ಆದ ತಕ್ಷಣ AmitShah ಅನ್ನೋದು ಪ್ರಮುಖವಾಗಿ ಬರುವಂಥ ಹೆಸರು. ಆದರೆ ಜನಪ್ರಿಯತೆಯ ಲಿಸ್ಟ್ನಲ್ಲಿ ನೋಡಿದರೆ NarendraModi ನಂತರ ಯಾರು ಅಂತ ಇಡೀ ದೇಶದ ಯಾವುದೇ ದಕ್ಷಿಣ ರಾಜ್ಯ, ಈಶಾನ್ಯ ರಾಜ್ಯ, ಉತ್ತರ ಭಾರತ, ಪಶ್ಚಿಮ ಎಲ್ಲಿ ಹೋದರೂ ನಿಮಗೆ ಯೋಗಿ ಆದಿತ್ಯನಾಥ್ ಹೆಸರನ್ನು ಹೇಳ್ತಾರೆ. ಅಂದರೆ ಒಬ್ಬ ವ್ಯಕ್ತಿಯ ಕಾರ್ಯಶೈಲಿ, ಒಬ್ಬ ವ್ಯಕ್ತಿಯ ದಕ್ಷತೆ ಆ ಮಟ್ಟಿಗೆ ಹೆಸರು ಮಾಡಿದೆ. ಹಾಗೆ ಮಾಡಿದಂಥ ವ್ಯಕ್ತಿನ ಕಳ್ಕೊಳ್ಳಿಕ್ಕೆ ಭಾರತೀಯ ಜನತಾ ಪಾರ್ಟಿ ಯಾಕೆ ಮನಸ್ಸು ಮಾಡುತ್ತೆ? ಆಮೇಲೆ KeshavPrasadMaurya ಯಾರು? ಫೈಟ್ ಕೊಡೋದಾದರೆ ಆ ಮಟ್ಟಿನ ಇನ್ನೊಂದು ಕ್ಯಾರೆಕ್ಟರ್ ಬೇಕು. ಒಬ್ಬ ನಾಯಕ, ಒಬ್ಬ ಖಳನಾಯಕ ಅಂದ್ರೆ ಖಳನಾಯಕ ಅಷ್ಟು ಜೋರಾಗಿ ಅಬ್ಬರಿಸುವಂಥವನಿರ್ಬೇಕು ಅವನು. ಖಳನಾಯಕ ಕುಯ್ ಕುಯ್ ಅಂತ ನಾಯಿ ಥರ ಬೊಗಳಿ ಈತ ಗರ್ಜಿಸಿದರೆ ಇಬ್ಬರ ಮಧ್ಯೆ ಸಂಘರ್ಷ ಹೆಂಗಾಗತ್ತೆ? ಈ KeshavPrasadMaurya ವಿಷಯದಲ್ಲಿ ಆಗಿದ್ದದೇ. ಇದನ್ನು ನರೇಟಿವ್ ಸೆಸ್ಟ್ ಸೆಟ್ ಮಾಡಿದ್ಯಾರು? ಮಾಧ್ಯಮಗಳು ಮಾಡಿದ್ದು. ಏನಂತ? ಯೋಗಿ ಆದಿತ್ಯನಾಥನ್ ಹೇಗಾದರೂ ಮಾಡಿ ತಹಬಂದಿಗೆ ತರಬೇಕು ಅನ್ನುವಂಥ ಒಂದು ಸುದ್ದಿಯನ್ನು ಕ್ರಿಯೇಟ್ ಮಾಡೋದು. ಕ್ರಿಯೇಟ್ ಮಾಡಿ ಯೋಗಿ ಆದಿತ್ಯನಾಥ್ ಬಗ್ಗೆ ಒಂದು ನೀವು ಸಣ್ಣ ಸುದ್ದಿ ಹಾಕಿದ್ರು ಅದು ವೈರಲ್ ಆಗುತ್ತೆ ಇಡೀ ದೇಶಾದ್ಯಂತ. ಅದು ಯೂಟ್ಯೂಬ್ ಇರಲಿ, ನ್ಯೂಸ್ ಪೇಪರ್ ಇರಲಿ, ಯಾವುದೇ ಇರಲಿ, ಅವ್ರ ಬಗ್ಗೆ ಅಷ್ಟು ಜನರಿಗೆ ಆಸಕ್ತಿ ಇದೆ. ಇದನ್ನು ದುರ್ಬಳಕೆ ಮಾಡಿಕೊಳ್ಳುವ ಪ್ರಯತ್ನದಿಂದಾಗಿ ನಿರಂತರವಾಗಿ ಯೋಗಿ ಆದಿತ್ಯನಾಥ್ ವಿರುದ್ಧ ಈ ರೀತಿ ನೋಡಿ. ಭಾಳ ಸಿಂಪಲ್ ಆಗಿ ಹೇಳ್ತೇನೆ, ಮಹಾರಾಷ್ಟ್ರದಲ್ಲಿ ಇಪ್ಪತ್ತೈದಕ್ಕೆ ಒಂಬತ್ತು ಸೀಟ್ ಬಂದಿದೆ ರೀ. ನಷ್ಟ ಯಾರು ಜವಾಬ್ದಾರಿ? ಅಲ್ಲಿ ಯಾವ್ದು ನೀವು ಏಕನಾಥ್ ಶಿಂದೆ ತಲೆ ಕಟ್ಟಿದ್ರಾ ಅಥವಾ ದೇವೇಂದ್ರ ಫಡ್ನವೀಸ್ ತಲೆ ಕಟ್ಟಿದ್ರಾ? ಯಾರು ತಲೆ ಕಟ್ಟಿದ್ರಿ ಮಹಾರಾಷ್ಟ್ರದಲ್ಲಿ? ಪಶ್ಚಿಮ ಬಂಗಾಳದಲ್ಲಿ ಹದಿನೆಂಟು ಸೀಟ್ ಬರ್ಬೇಕಾಯ್ತು, ಹನ್ನೆರಡು ಸೀಟ್ ಬಂದಿದೆ ರೀ. ಯಾರು ತಲೆ ಕಟ್ಟಿದ್ರಿ ನೀವು? ಅಲ್ಲಿ ಯಾರ್ದಾರ ನಾಯಕರು ಇದಕ್ಕೆ ಜವಾಬ್ದಾರಿ ಅಂತ ಹೇಳಿದ್ರ? ಬೇರೆ ಆಮೇಲೆ ನೀವು ಹರಿಯಾಣಕ್ಕೆ ಬಂದರೆ ಹತ್ತರಲ್ಲಿ ಐದು ಸೀಟ್ ಮಾತ್ರ ಬಂದಿದೆ, ಹತ್ತಕ್ಕೆ ಹತ್ತು ಬಂದಿತ್ತು ಕಳೆದ ಸಲ, ಈ ಸಲ ಐದೇ ಬಂದಿರೋದು. ಯಾರು ತಲೆ ಕಟ್ಟಿದ್ರಿ? ಬೇರೆ ಎಲ್ಲಿಯೂ ಈ ರೀತಿಯಾದಂಥ ಆಲೋಚನೆ ಮಾಡಲಾರ್ದೆ ಕೇವಲ ಉತ್ತರ ಪ್ರದೇಶಕ್ಕೆ ಮಾತ್ರ ಯೋಗಿಯಿಂದಾಗಿ ಸೋತಿದ್ದೀವಿ ಅಂತ ಹೇಳ್ಕೊಂಡು ಓಡಾಡಿದರೆ, ಪಾಪ ನೀವು ಕ್ಯಾಂಡಿಡೇಟ್ ಹಾಕಿರೋರು ನೀವು, ಯಾವ ರೀತಿ ಚುನಾವಣೆ ತೀರ್ಮಾನ ಮಾಡಿದವ್ರು ನೀವು. ನೀವೇನು ಯೋಗಿ ಗ್ಯಾರಂಟಿ ಅಂತ ಹೇಳಿದ್ರೆ ಮೋದಿ ಗ್ಯಾರಂಟಿ ಅಂತ ತಾನೇ ಹೇಳಿದ್ದು. ಮೋದಿ ಗ್ಯಾರಂಟಿ ಅಂತ ಹೇಳಿದ್ಮೇಲೆ ಮೋದಿ ಗ್ಯಾರಂಟಿ ಬಗ್ಗೆ ಓಟ್ ಬರಬೇಕು. ಯೋಗಿ ಆದಿತ್ಯನಾಥ್ ಏನು ಮಾಡೋಕ್ಕಾಗತ್ತೆ? ಒಬ್ಬ ಮುಖ್ಯಮಂತ್ರಿಯಾಗಿ ಆತನ ಕೆಲಸ ಆತ ಮಾಡ್ತಾರೆ. ಅದನ್ನು ಬಿಟ್ಟು ಅವರನ್ನು ಬಳಸ್ಕೊಂಡು ಯಾವ ರೀತಿ ನೀವು ಈ ರೀತಿ ತೊಂದರೆ ಕೊಡಬೇಕು, ಯಾವ ರೀತಿ ಸುದ್ದಿ ಮಾಡಬೇಕು ಅನ್ನೋದನ್ನು ಆಲೋಚನೆ ಮಾಡೋ ರೀತಿ ಇದೆಯಲ್ಲ, ಅದು ಪಕ್ಷದ ದೃಷ್ಟಿಯಿಂದನೂ ತಪ್ಪು, ರಾಷ್ಟ್ರದ ಹಿತ ದೃಷ್ಟಿಯಿಂದನೂ ತಪ್ಪು ಅಂತ ನಾನು ಹೇಳೋದು. ಈಗ ಸೂಪರ್ ಪವರ್ ಕೊಡಲಾಗಿದೆ ಯೋಗಿ ಆದಿತ್ಯನಾಥ್ಗೆ. ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶದ ಹತ್ತು ವಿಧಾನಸಭಾ ಚುನಾವಣೆಗಳಿಗೆ ಏನು ಮಾಡಬೇಕು ಎಲ್ಲವನ್ನೂ ಸುಸೂತ್ರವಾಗಿ ಮಾಡಲಿಕ್ಕೆ ಅವರಿಗೆ ಸಂಪೂರ್ಣ ಜವಾಬ್ದಾರಿಯನ್ನು ಕೊಡಲಾಗಿದೆ. ಚುನಾವಣೆಯ ದೃಷ್ಟಿಯಲ್ಲಿ ಈಗಾಗಲೇ ಅವರು ಕಮಿಟಿಗಳನ್ನು ಮಾಡಿಕೊಂಡಿದ್ದಾರೆ. ಮಾಡಿಕೊಂಡು ಮುಂದಿನ ಕೆಲಸಗಳಿಗೆ ಸಜ್ಜಾಗ್ತಾ ಇದ್ದಾರೆ. ವಾಪಸ್ ಲಖನೌಗೆ ಬಂದಿದ್ದಾರೆ. KeshavPrasadMaurya ಸುಟ್ಟ ಬದನೆಕಾಯಿ ಮುಖ ಮಾಡಿಕೊಂಡು ವಾಪಸ್ ಬಂದಿದ್ದಾರೆ. ಇದು ನಡೆದಂಥ ವಿದ್ಯಮಾನ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ತಮ್ಮ ಜೊತೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.